ನೋಡಿದ್ವಿ ಕಡಿಮೆ ಅಂದ್ರೆ ಮೂವತ್ತೈದು ಲಕ್ಷ ಕೋಟಿ ಆಸ್ತಿ ಒಡೆಯ ನಾವಲ್ಲಿ ಆಗಿರುವಂತಹ ಈ ಪ್ರಭಾವಿ ವ್ಯಕ್ತಿಗಳು ಬಂದು ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ ಕೊಲೆ ಆಗಿದೆ ಭೂ ಕಬಳಿಕೆ ಆಗಿದೆ ಇದನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಇದಕ್ಕೆ ನ್ಯಾಯ ಬೇಕಂತ ಕೇಳ್ತಾ ಇದ್ದೀವಿ ಯಾರ ತ್ಯೇಜವಾದಿ ಮಾಡ್ತಾ ಇಲ್ಲ ಎಲ್ಲ ಕಡೆ ಮಾಧ್ಯಮ ಬಂದ್ ಮಾಡಿ ಬರ್ತಾ ಇದ್ದಾರೆ ಇದರಲ್ಲೇ ಗೊತ್ತಾಗಿದೆ ಯಾರಂತ ಹಾಗಾದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲ ದೇಶದ ಒಂದು ಕಡಿಮೆ ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ನಿಲ್ಲಿಸಿದ್ದಾರೆ ಇವು ಮಾಧ್ಯಮವರು ಭಯ ಬಿದ್ದಿದ್ದಾರೆ ಒಂದಿಷ್ಟು ವೀಡಿಯೋನ ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದಾರೆ ನಾವೇನು ಮಾಡ್ಬೇಕು ಕೇಳ್ತಾ ಇದಾರೆ ಈ ರೀತಿಯಲ್ಲಿ ಮಾಧ್ಯಮವರನ್ನು ದೂರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೂ ದೊಡ್ಡ ಮಂಡಲು ಕಳಿಸ್ತಾ ಇದ್ದಾರೆ ಅದು ಎಷ್ಟು ಕೋಟಿ ಖರ್ಚು ಆಗಿರ್ಬೋದು ಎಷ್ಟು ಕೋಟಿ ಖರ್ಚು ಮಾಡ್ತಾರೋ ಹಾಗಾದ್ರೆ ಇದು ಯಾರಾಗಿರ್ಬೋದು ಈ ಪ್ರಭಾವಿ ವ್ಯಕ್ತಿ ಯಾರಾಗಿರ್ಬೋದು ಇವರ ವಿರುದ್ಧ ನಮ್ಮ ಹೋರಾಟ ನನ್ನ ಹೆಸರು ಜಯಂತಿ ಟಿ ಅದೇ ರೀತಿಯಲ್ಲಿ ನಮ್ಮ ಸೌಜನ್ಯ ಪರ ಹೋರಾಟಗಾರಾಗಿರುವ ಭರತನವರು ನಮ್ಮೊಂದಿಗಿದ್ದಾರೆ ಈಗ ಸೌಜನ್ಯ ಹೋರಾಟದ ಒಂದು ಹಂತ ಹಂತ ಆಗಿ ಈ ಸೌಜನ್ಯ ಆ ತಾಯಿಗೆ ನ್ಯಾಯ ಸಿಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಆ ತಾಯಿ ಯಾರನ್ನು ನಿದ್ದೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಪ್ರತಿಯೊಬ್ಬರನ್ನು ಹೊಡೆದಿಸ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬರು ಮುಂದೆ ಬಂದು ನಾನು ಊತ ಯನಗಳನ್ನು ಊತ ಹಾಕಿರೋ ಜಾಗ ತೋರಿಸ್ಕೊಡ್ತೇನೆ ಅಂದರೆ ಮಶಾನದಲ್ಲಿ ಹಾಕಿರೋದಲ್ಲ ಅಲ್ಲ ಇಲ್ಲದ್ರೆ ಆ ದೂರು ದಾಖಲು ಮಾಡಿ ಪೊಲೀಸ್ ಮುಖಾಂತರವಾಗಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿರೋ ಮೃತದೇಹವನ್ನು ಊತಾಕಿದ ಎಂಬುದಲ್ಲ ಈ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಹಾಗೂ ಅವರ ತಂಡದವರು ಅವರ ಮಕ್ಕಳು ಸೇರಿ ಈ ಪುಣ್ಯಕ್ಷೇತ್ರಕ್ಕೆ ಬರ್ತಾ ಇರುವ ಹೆಣ್ಣು ಮಕ್ಕಳನ್ನು ಕೆಲವೊಂದು ಹೆಣ್ಣು ಮಕ್ಕಳನ್ನು ರೂಮ್ ರೂಮ್ ಕೇಳಿ ಬರ್ತಾ ಇರುವಾಗ ರೂಮ್ ಕೊಡಲ್ಲ ಇನ್ನೊಂದು ಕಡೆ ಕರ್ಕೊಂಡು ಹೋಗೋದು ಆಟ ಬರುವ ಆಟೋ ಕರ್ಕೊಂಡು ಹೋಗೋದು ಕೆಲವರಿಗೆ ಕ್ಯಾಮೆರಾ ನೋಡಿ ಅಂಥವ್ರೇ ಬೇಕಾದ ಅಂಥವ್ರನ್ನು ಕರ್ಕೊಂಡು ಕೊಡೋದು ಈ ರೀತಿಯೆಲ್ಲ ಎಲ್ಲ ಅತ್ಯಾಚಾರ ಮಾಡಿ ವಿರೋಧ ವಿರೋಧ ವ್ಯಕ್ತಪಡಿಸಿದರೆ ಅಂಥವರನ್ನು ಕೊಲೆ ಮಾಡಿ ರಸ್ತೆ ಬದಿಗಳಲ್ಲಿ ಕಾಡುಗಳಲ್ಲಿ ಬಿಸಾಕಿರುವಂಥ ಮೃತದೇಹಗಳನ್ನು ಊತ ಅಂತ ಅಲ್ಲಿಂದ ಏನೊಂದು ಮಾಹಿತಿ ಬರ್ತಾ ಇರುತ್ತೆ ಆ ಮಾಹಿತಿ ಪ್ರಕಾರ ಹೋಗಿ ಎಲ್ ಎಲ್ಲಿ ಇತ್ತು ಅಲ್ಲಿ ಊತ ಹಾಕಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಆ ಆ ಸಾಕ್ಷಿದಾರ ಇವಾಗ ಸರ್ಕಾರಕ್ಕೆ ಅಂದ್ರೆ ಪೊಲೀಸ್ ಇಲಾಖೆಗೆ ನ್ಯಾಯಾಲಯಕ್ಕೆ ಒಂದು ದೂರು ಕೊಟ್ಟಿರೋದು ಒಂದು ವಕೀಲ ತಂಡ ತಂಡವರ ಮುಖಾಂತರವಾಗಿ ಈ ವಿಷಯ ಇವಾಗ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಒಂದು ದೂರು ಕೊಟ್ರೆ ಆ ದೂರಿನ ಪ್ರಕಾರವಾಗಿ ಎಫ್ಐಆರ್ ಆರ್ ದಾಖಲ ಆದ ನಂತರ ಅವರದು ಹೌದಾ ಅಲ್ವಾ ಆ ಜಾಗ ಏನೇ ಇತ್ತ ಇಲ್ಲವಾ ಒಂದು ಫಸ್ಟ್ ಮೊದಲನಾಗಿ ಸ್ಥಳೀಯ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ತನಿಖೆ ನಡೆಸಿ ಆ ನಂತರ ಸರ್ಕಾರಕ್ಕೆ ವರದಿ ಕೊಡಬೇಕಿತ್ತು ಇದನ್ನು ಯಾವುದನ್ನೂ ಮಾಡಿಲ್ಲ ಅದನ್ನು ಮಂಪಲು ಪರೀಕ್ಷೆ ಮಾಡಿಸ್ಬೇಕಂತ ಒಂದು ಕಡೆಯಿಂದ ಇಲ್ಲ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ ಒಂದು ಕಡೆಯಿಂದ ಎಸ್ ಐ ಟಿ ತನಿಖೆ ನಡೆಸಬೇಕಂತ ಒಂದಿಷ್ಟು ಕೂಗುಗಳು ಕೇಳಿ ಬರ್ತಾ ಇತ್ತು ಇದರ ಮಧ್ಯದಲ್ಲಿ ಮುಖ್ಯಮಂತ್ರಿಯವರು ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದಾರೆ ಅಂದ್ರೆ ಈ ಒಂದು ದೂರು ಮಾತ್ರ ಅಲ್ಲ ನಮ್ಮ ಪ್ರಕಾರವಾಗಿ ಇಂಟೆಲಿಜೆನ್ಸಿ ವರದಿಯನ್ನು ಪಡೆದಿರ್ತಾರೆ ಆ ಮುಖಾಂತರವಾಗಿ ಆಗಿರ್ಬೋದು ಇವಾಗ ಎಸ್ ಐ ಟಿ ಕೊಟ್ಟಿರೋದು ಇದರ ಮಧ್ಯದಲ್ಲಿ ಈ ಕರ್ನಾಟಕ ರಾಜ್ಯದ ಒಂದಿಷ್ಟು ಮಾಧ್ಯಮವರು ಎದ್ದು ನಿಂತಿದ್ದಾರೆ ನ್ಯಾಯಪರ ಪರವಾಗಿಯೂ ಕೆಲವರು ಅತ್ಯಾಚಾರ ಪರವಾಗಿಯೂ ನಿಂತಿರ್ತಾರೆ ಈಗ ಮಾಡ್ತಿರೋ ಸುದ್ದಿ ಏನಂತ ಹೇಳಿದ್ರೆ ಸೌಜನ್ಯ ಪರ ಹೋರಾಟಗಾರರು ದೇವಸ್ಥಾನದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ದೇವಸ್ಥಾನ ನಾವು ಕಸಿದುಕೊಳ್ಳಿಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಎಂಬ ರೀತಿಯಲ್ಲಿ ಕೆಲವು ಸುದ್ದಿಗಳನ್ನ ಹಂಚ್ತಾ ಇದ್ದಾರೆ ಒಂದು ಮಾತ್ರ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ದೇಶದ ಜನತೆಗೆ ಹೇಳ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನಾವು ದೇವಸ್ಥಾನದ ವಿರುದ್ಧ ಹೋರಾಟ ಅಲ್ಲ ದೇವಸ್ಥಾನ ಹಿಂದೂ ದೇವಸ್ಥಾನ ಅಲ್ಲಿರೋ ಹಿಂದೂ ದೇವರು ಅಲ್ಲಿರೋದು ಅದನ್ನು ಪೂಜೆ ಮಾಡ್ತಾ ಇರೋ ಅನ್ಯ ಧರ್ಮಿಯವರು ಗೋಡೆ ಮೇಲೆ ದೀಪ ಇಟ್ಟಂಗಿ ಆ ಮಂಜುನಾಥ ಸ್ವಾಮಿ ಅನ್ನಪ್ಪ ಸ್ವಾಮಿಯನ್ನಿಟ್ಟು ಅಲ್ಲಿ ಅನ್ಯ ಧರ್ಮಿಯವರು ವ್ಯಾಪಾರ ಮಾಡ್ತಾ ಇರೋ ಕೆಲಸ ನಡೀತಾ ಇದೆ ವ್ಯಾಪಾರಸ್ಥರವರು ಏನೇ ಊರನ್ನು ಉದ್ದಾರ ಮಾಡ್ಲಿಕ್ಕೆ ಬಂದವರಲ್ಲ ವ್ಯಾಪಾರ ಮಾಡಿ ಅವರ ಕುಟುಂಬಕ್ಕೆ ಆಸ್ತಿ ಮಾಡ್ತಾ ಇದ್ದಾರೆ ಮೊನ್ನೆ ಯಾವ್ದೊಂದು ಸುದ್ದಿಯಲ್ಲಿ ನೋಡಿದ್ವಿ ಕಡಿಮೆ ಅಂದ್ರೆ ಮೂವತ್ತೈದು ಲಕ್ಷ ಕೋಟಿ ಆಸ್ತಿ ಒಡೆಯ ಇದನ್ನು ನೀವು ತಿಳಿಸಿ ಯಾವ ರೀತಿಯಲ್ಲಿ ಅಂತ ನಾವಲ್ಲೇ ಆಗಿರುವಂತ ಈ ಪ್ರಭಾವಿ ವ್ಯಕ್ತಿಗಳು ಬಂದು ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ ಕೊಲೆ ಆಗಿದೆ ಭೂ ಕಬಳಿಕೆ ಆಗಿದೆ ಇದನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಇದಕ್ಕೆ ನ್ಯಾಯ ಬೇಕಂತ ಕೇಳ್ತಾ ಇದ್ದೀವಿ ಯಾರ ತ್ಯಾಜ್ಯವಾದ ಮಾಡ್ತಾ ಇಲ್ಲ ಎಲ್ಲ ಕಡೆ ಮಾಧ್ಯಮವನ್ನು ಬಂದ್ ಮಾಡಿ ಬರ್ತಾ ಇದ್ದಾರೆ ಇದರಲ್ಲೇ ಗೊತ್ತಾಗಿದೆ ಇದು ಯಾರಂತ ಹಾಗಾದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲ ದೇಶದ ಒಂದು ಕಡಿಮೆ ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ನಿಲ್ಲಿಸಿದ್ದಾರೆ ಇವು ಮಾಧ್ಯಮವರು ಭಯ ಬಿದ್ದಿದ್ದಾರೆ ಒಂದಿಷ್ಟು ವೀಡಿಯೋನ ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನಾವೇನು ಮಾಡ್ಬೇಕು ಕೇಳ್ತಾ ಇದ್ದಾರೆ ಈ ರೀತಿಯಲ್ಲಿ ಮಾಧ್ಯಮವ್ರನ್ನೂ ದೂರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೂ ದೊಡ್ಡ ಮಂಡಲು ಕಳಿಸ್ತಾ ಇದ್ದಾರೆ ಅದು ಎಷ್ಟು ಕೋಟಿ ಖರ್ಚಾಗಿರ್ಬೋದು ಎಷ್ಟು ಕೋಟಿ ಖರ್ಚು ಮಾಡ್ತಾರೋ ಹಾಗಾದ್ರೆ ಇದು ಯಾರಾಗಿರ್ಬೋದು ಈ ಪ್ರಭಾವಿ ವ್ಯಕ್ತಿ ಯಾರಾಗಿರ್ಬೋದು ಇವರ ವಿರುದ್ಧ ನಮ್ಮ ಹೋರಾಟ ಇವರನ್ನು ಕಾನೂನು ಚೌಕಟ್ಟಲ್ಲಿ ಅವರಿಗೆ ಶಿಷ್ಯ ಆಗಬೇಕು ಅದು ನಮ್ಮ ಉದ್ದೇಶ ಅದರತ್ತು ದೇವಸ್ಥಾನ ವಿರುದ್ಧ ಅಲ್ಲ ಅಂತ ಹೇಳಲು ನಮ್ಮ ಸೌಜನ್ಯ ಪರ ಹೋರಾಟವನ್ನು ನಾವು ಹೇಳ್ತಾ ಇದೀವಿ ಅದೇ ರೀತಿಯಲ್ಲಿ ಸೌಜನ್ಯ ಒಂದು ತಂಡ ಅಂದ್ರೆ ಆ ಕಮಿಟಿ ದೇಶದ ಎಲ್ಲೂ ನಾವು ರಚಿಸಿ ರಚಿಸಿಲ್ಲ ಯಾರಾದರೂ ಸೌಜನ್ಯ ಹೆಸರಲ್ಲಿ ದುಡ್ಡು ಕೇಳ್ತಾ ಇರೋದು ಇಲ್ಲ ನಾವು ಸೌಜನ್ಯ ಹೋರಾಟವನ್ನು ನಾವು ಮಾಡಿಸಿಕೊಡ್ತೀವಿ ನಾವು ಮಹೇಶಿಗೆ ಮಾತಾಡಿದಿವಿ ಇನ್ನೊಬ್ಬರಿಗೆ ಮಾತಾಡಿ ಅಂತೇಳಿ ಬಂದರೆ ನೇರವಾಗಿ ಒಂದು ಸೌಜನ್ಯ ಹೋರಾಟ ಮಹೇಶನ್ನೇ ಕರೆ ಮಾಡಿ ಇಲ್ಲ ಗಿರೀಶನ್ನಿಗೆ ಮಾಡಿ ಇಲ್ಲ ನಮಗೆ ಕರೆ ಮಾಡಿ ಮಾತಾಡುವ ವ್ಯವಸ್ಥೆಯನ್ನು ಮಾಡಿ ಅದ ನಾವು ದೇಶದ ಯಾವುದೇ ಭಾಗಲು ಇವಾಗಲೇ ಕೆಲವರು ಅಲ್ಲ ನಾವು ಕಮಿಟಿ ರಚನೆ ಮಾಡಿದೀವಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಏನೇ ಇದನ್ನು ನಮಗೆ ತಂದು ಕೊಡಿ ನಾವು ಆ ಥರ ಎಲ್ಲೋ ಮಾಡಿಲ್ಲ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀವಿ ಮತ್ತೆ ಕೆಲವೊಬ್ಬರಲ್ಲ ಕಾಡಿಗೆ ಹೋಗಿ ವಿಡಿಯೋ ಮಾಡಿ ಅಲ್ಲ ಅಲ್ಲಿ ಇದೆ ಇಲ್ಲಿದೆ ಅಂತೆ ಅದು ನಮಗೆ ಮಾಹಿತಿ ಇಲ್ಲ ಅದು ವಕೀಲರ ಒಂದು ತಂಡ ಮಾಡ್ತಾ ಇರೋದು ವಕೀಲರ ತಂಡ ಅವರಾಗಿ ಅವರ ಕೆಲಸ ಮಾಡ್ತಾ ಇದ್ದೀವಿ ನಾವು ಸೌಜನ್ಯ ಪರ ಹೋರಾಟವರು ಸೌಜನ್ಯ ವೇದವಲ್ಲಿ ಆನೆಮೋತ ಪದ್ಮಲತ ಇಲ್ಲಿ ಸಾವಿರಾರು ಎಕರೆ ಭೂಮಿ ತಿಂದು ಆ ಭೂಮಿಯನ್ನು ಸ್ವಾಧೀನಪಡಿಸಿ ಬೀದಿ ಬಂದವರು ಅವರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅದನ್ನು ಇವ ಮೂಲಕ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಸಲು ಇಷ್ಟ ಇದ್ದೀನಿ ಅದು ಅಲ್ಲದೆ ಕೆಲವೊಂದು ಮಾಧ್ಯಮದಲ್ಲಿ ಸೌಜನ್ಯನ್ನು ಸಂತೋಷರಾಗಿ ಇದನ್ನು ಕೊನೆಗೆ ಅತ್ಯಾಚಾರ ಮಾಡುದು ಅಂತ ಹೇಳ್ತಾ ಇದಾರೆ ಇಂತಹ ಸುಳ್ಳು ಮಾಹಿತಿಗಳನ್ನ ಹಂಚಬೇಡಿ ನೀವು ಸ್ವಲ್ಪಾದ್ರೂ ಬುದ್ಧಿ ಇರೋ ಮಾಧ್ಯಮದವರ ಆದ್ರೆ ವೈದ್ಯರು ಹೇಳಿರೋದು ಗುಂಪತ್ಯಾಚಾರ ಒಬ್ಬನಲ್ಲ ಆದ್ರೆ ಇನ್ನು ಉಳಿದವರು ಎಲ್ಲಿ ಸ್ವಾಮಿ ಉಳಿದವರು ಎಲ್ಲಿ ಆ ಮಾಧ್ಯಮದ ಒಂದಿಷ್ಟು ಅದರ ಒಂದು ಗೌರವವನ್ನು ಉಳಿಸಿ ಕೆಲವೊಂದು ಮಾಧ್ಯಮದಲ್ಲಿ ಕೂತು ಹೋರಾಟಗಾರರ ಫೋಟೋ ವಿಡಿಯೋ ಹಾಕಿ ಈ ಸೌಜನ್ಯ ಆ ತಾಯಿಗೆ ನ್ಯಾಯ ಸಿಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಆ ತಾಯಿ ಯಾರನ್ನು ನಿದ್ದೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಪ್ರತಿಯೊಬ್ಬರನ್ನು ಹೊಡೆದ್ ಇದ್ದಾರೆ